ಓಂ ನಮಃ ಶಿವಾಯ. ವೀಕ್ಷಕರೇ, ನಾಳೆ ಮಂಗಳವಾರ ಡಿಸೆಂಬರ್ ಮೂವತ್ತು, ಮತ್ತೆ ಹೇಳ್ತೇನೆ, ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ವಿಶೇಷ ವೈಕುಂಠ ಏಕಾದಶಿ ಇದೆ. ನೋಡಿ, ಯಾವ ಏಕಾದಶಿಯನ್ನು ಆಚರಿಸದೆ ಹೋದ್ರು ಈ ಒಂದು ಏಕಾದಶಿ ದಿನದಂದು ಶ್ರೀಮನ್ನಾರಾಯಣನ ದೇವಸ್ಥಾನಗಳಿಗೆ ಭೇಟಿ ಕೊಡಿ. ಶ್ರೀಮನ್ನಾರಾಯಣನ ದರ್ಶನದಿಂದ ವಿಶೇಷ ಆಶೀರ್ವಾದ ಪಡ್ಕೊಳ್ಳಿ. ಸಾಧ್ಯವಾದರೆ ವಿಷ್ಣು ಸಹಸ್ರನಾಮಾವಳಿ ಝೇಂಕರಿಸಲಿ ನಿಮ್ಮ ಮನೆಯಲ್ಲಿ, ನಿಮ್ಮ ಮನಗಳಲ್ಲಿ. ನೋಡಿ, ನೀವು ಭಾರತದಲ್ಲಿ ಏನು ಹಿಂದೂಗಳಾಗಿ ಹುಟ್ಟಿದ ಮೇಲೆ ವಿಷ್ಣು ಸಹಸ್ರನಾಮಾವಳಿ, ಸೌಂದರ್ಯ ಲಹರಿ, ಶಿವಾಷ್ಟೋತ್ತರ ಶತನಾಮಾವಳಿ ಯಾವುದಾದರೂ ಒಂದನ್ನ ನೀವು ಧ್ಯಾನಿಸಿದರೆ ತುಂಬಾ ಒಳ್ಳೆಯದು. ಲಲಿತಾ ಸಹಸ್ರನಾಮಾವಳಿ. ಈ ನೋಡಿ, ಮಂಗಳವಾರದಂದು ವಿಶೇಷ ವೈಕುಂಠ ಏಕಾದಶಿ ಇದೆ. ಮನೆಯಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ವಿಷ್ಣು ಸಹಸ್ರನಾಮಾವಳಿ ಜಪವನ್ನ ಮಾಡಿ, ತುಂಬಾ ವಿಶೇಷ. ನೋಡಿ, ನವಗ್ರಹಗಳನ್ನೂ ಕೂಡ ಶಾಂತಿಗೊಳಿಸಕ್ಕಂತ ಅನುಗ್ರಹ ಶ್ರೀಮನ್ನಾರಾಯಣ ಕೊಡಬಲ್ಲ. ನಿಮ್ಮ ಜಾತಕದಲ್ಲಿ ಎಷ್ಟೇ ದೋಷ ಇರಲಿ, ಎಷ್ಟೇ ದೋಷ ಇರಲಿ, ಆ ದೋಷವನ್ನು ನಿವಾರಿಸುವಂತ ಶಕ್ತಿ ಭಗವಂತನಿಗಿದೆ. ಭಗವಂತನ ಅನುಗ್ರಹ ಇದ್ರೆ ನವಗ್ರಹಗಳು ಕೂಡ ಅನುಗ್ರಹಿಸಿ ಬಿಡ್ತಾವೆ. ಆದ್ದರಿಂದ ಓಂ ನಮೋ ನಾರಾಯಣಾಯ ಅಂತ ಆದ್ರೂ ಧ್ಯಾನ ಮಾಡಿ. ವಿಷ್ಣು ಸಹಸ್ರನಾಮಾವಳಿ ಮಾಡಿದ್ರೆ ನೋಡಿ, ಹೆಚ್ಚು ಕಡಿಮೆ ಒಂದು ಆ ಮೂವತ್ ನಲ್ವತ್ ನಿಮಿಷ ಆಗ್ತದೆ. ಇದನ್ನ ಮಾಡೋದ್ರಿಂದ ಮನೆಯಲ್ಲಿ ಕೂಡ ಆ, ಸಾಧ್ಯವಾದ್ರೆ ನೀವು ಧ್ಯಾನ ಮಾಡಿ, ಜಪ ಮಾಡಿ. ಇಲ್ಲವಾದಲ್ಲಿ ನಿಮಗೆ ಯೂಟ್ಯೂಬ್ ಅಲ್ಲಿ ಸಿಗುತ್ತೆ ವಿಷ್ಣು ಸಹಸ್ರನಾಮಾವಳಿ, ಅದನ್ನ ಹಾಕಿಬಿಡಿ. ಯಾಕೆ ಮಾಡ್ಬೇಕಂದ್ರೆ ನೋಡಿ, ಹಿಂದೆ ಋಷಿ ಮುನಿಗಳು ಹೋಮ ಹವನಗಳನ್ನು ಮಾಡ್ತಾ ಇದ್ರು, ಯಜ್ಞ ಯಾಗಗಳನ್ನು ಮಾಡ್ತಾ ಇದ್ರು. ಯಾಕಪ್ಪ ಅಂದ್ರೆ ಅವರಿಗಾಗಿ ಅಲ್ಲ, ಲೋಕ ಕಲ್ಯಾಣಕ್ಕಾಗಿ. ನೀವ್ಯಾಕೆ ಕೇಳಬೇಕು ವಿಷ್ಣು ಸಹಸ್ರನಾಮಾವಳಿ ಅಂತಂದ್ರೆ ನೋಡಿ, ನಿಮ್ಮ ಮನೆಯ ಒಳ್ಳೆತಕ್ಕಾಗಿ, ನಿಮ್ಮ ಮನೆತನದ ಒಳಿತಿಗಾಗಿ, ನಿಮ್ಮ ಕುಟುಂಬ ಮಕ್ಕಳಿಗ ಒಳ್ಳೆಯದಕ್ಕಾಗಿ ಎಲ್ಲದಕ್ಕೂ ನೀವು ಕೇಳಿದ್ರೆ ತುಂಬಾ ಒಳ್ಳೆಯದು. ಆ ಅದಕ್ಕಿಂತಲೂ ಹೆಚ್ಚಾಗಿ ಈ ನಾಡಿನ, ಈ ದೇಶದ ಒಳಿತಿಗಾಗಿ ನೋಡಿ, ದೇಶದ ತುಂಬೆಲ್ಲ ವಿಷ್ಣು ನಾಮ ಸ್ಮರಣೆ ಆದ್ರೆ, ರಾಮನಾಮ ಸ್ಮರಣೆ ಆದ್ರೆ ನೋಡಿ ಎಷ್ಟು ಒಳ್ಳೆಯದು. ಶ್ರೀರಾಮರ ರಕ್ಷಣೆ ಸಿಗ್ತದೆ ಅಲ್ವಾ? ನೋಡಿ, ವಿಷ್ಣು ದೇವಸ್ಥಾನ ಇಲ್ಲಪ್ಪ, ನಾರಾಯಣ ದೇವಸ್ಥಾನ ನಿಮ್ಮ ಊರಲ್ಲಿ ಇಲ್ಲ ಅಂದ್ರೆ ನೋಡಿ, ಬಾಲಾಜಿ, ವೆಂಕಟೇಶ್ವರ, ಶ್ರೀನಿವಾಸ, ಪಾಂಡುರಂಗ, ನೋಡಿ ಶ್ರೀರಾಮರ ದೇವಸ್ಥಾನ ಇಲ್ಲಪ್ಪ ನಮ್ಮ ಹಳ್ಳಿಲಿ ಯಾವುದೂ ಇಲ್ಲ ಅಂದ್ರೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ಜಪ ಮಾಡಿ. ಒಟ್ಟಾರೆಯಾಗಿ ಈ ಧ್ಯಾನ ಮಾಡೋದ್ರ ಜೊತೆಗೆ ಸಾಧ್ಯವಾದರೆ ಆ ಹಣ್ಣುಗಳನ್ನು ದಾನ ಮಾಡಿ, ಆ ಕಾಳು ಆದ್ರೆ ಹೆಸರು ಕಾಳನ್ನು ದಾನ ಮಾಡಿ. ನೋಡಿ, ಹೆಸರು ಕಾಳನ್ನು ದಾನ ಮಾಡಿದ್ರೆ ಬುಧಗ್ರಹ ಅನುಗ್ರಹ ದೊರೆಯುತ್ತದೆ. ನಿಮ್ಮ ಒಂದು ಜಾತಕದಲ್ಲಿ ಆ ಬುಧ ಚೆನ್ನಾಗಿದ್ರೆ ನೀವು ಖುಷಿ ಖುಷಿಯಾಗಿರ್ತೀರಾ. ನೋಡಿ, ಎಷ್ಟೇ ತೊಂದರೆ ಇದ್ರು, ಎಷ್ಟೇ ಬಡತನ ಇದ್ರು ಕೂಡ ಕೆಲವರು ನಗ್ತಾ ಇರ್ತಾರೆ. ಯಾಕೆಂದ್ರೆ ಅವರ ಜಾತಕದಲ್ಲಿ ಬುಧ ಚೆನ್ನಾಗಿರ್ತಾನೆ. ಬುಧನಿಗೆ ಅಧಿಪತಿ ಶ್ರೀಮನ್ನಾರಾಯಣ ಆಗಿರ್ತಾನೆ. ನೋಡಿ, ನಾಳೆಯ ಏನು ಆ ಡಿಸೆಂಬರ್ ಮೂವತ್ತು ಮಂಗಳವಾರದಂದು ಶ್ರೀಮನ್ನಾರಾಯಣನ ದೇವಸ್ಥಾನಕ್ಕೆ ಹೋಗಿ, ಆ ವಿಷ್ಣು ಸಂಬಂಧಿ ದೇವಸ್ಥಾನಕ್ಕೆ ಹೋಗಿ, ಸಾಧ್ಯವಾದರೆ ಯಾವುದಾದ್ರೂ ಹಣ್ಣನ್ನು ದಾನ ಮಾಡಿ. ಅಲ್ಲಿ ಹಣ್ಣುಗಳು ಯಾವುದಾದ್ರೂ ಆಗಿರ್ಬೋದು. ಇಲ್ಲ ಅನಾಥಾಶ್ರಮಗಳಿಗೆ ದಾನ ಮಾಡ್ತೀರಾ, ವೃದ್ಧಾಶ್ರಮಗಳಿಗೆ ದಾನ ಮಾಡ್ತೀರಾ ಹಣ್ಣುಗಳನ್ನಂದ್ರೆ ಅದು ಇನ್ನೂ ಒಳ್ಳೆಯದು. ನೋಡಿ, ಎಲ್ಲರ ಆತ್ಮದಲ್ಲೂ ಪರಮಾತ್ಮನಿದ್ದಾನೆ. ಅಸಹಾಯಕರಿಗೆ ದಾನ ಮಾಡಿಬಿಟ್ರೆ ಪರಮಾತ್ಮ ತೃಪ್ತನಾಗ್ತಾನೆ. ಆ ಆ ವಿಶೇಷ ಚೇತನರಿಗೆ, ವೃದ್ಧಾಶ್ರಮಗಳಿಗೆ, ಏನು ಅನಾಥಾಶ್ರಮಗಳಿಗೆ ದಾನ ಕೊಟ್ರೆ ಶನಿದೇವರು ಕೂಡ ಒಳ್ಳೇದು ಮಾಡ್ತಾರೆ. ವಿಷ್ಣು ಸಹಸ್ರನಾಮಾವಳಿ ನಿಮ್ಮ ಮನೆಗಳಲ್ಲಿ, ನಿಮ್ಮ ಮನಗಳಲ್ಲಿ, ದೇಶದಾದ್ಯಂತ, ಪ್ರಪಂಚದಾದ್ಯಂತ ಈ ವಿಶ್ ವೈಕುಂಠ ಏಕಾದಶಿ ದಿನದಂದು ಝೇಂಕರಿಸಲಿ. ಅದರ ಆಶೀರ್ವಾದ ಇಡೀ ನಮ್ಮ ದೇಶಕ್ಕೆ, ಪ್ರಪಂಚಕ್ಕೆ ಸಿಗಲಿ, ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ಈ ವಿಡಿಯೋವನ್ನು ಮಾಡಿದ್ದೇವೆ. ಎಲ್ಲರೂ ಆ ಓಂ ನಮೋ ನಾರಾಯಣಾಯ ಮಂತ್ರವನ್ನಾದ್ರೂ ಜಪಿಸಿ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಮಂತ್ರವನ್ನಾದ್ರೂ ಜಪಿಸಿ, ಒಟ್ಟಾರೆಯಾಗಿ ವೈಕುಂಠ ಏಕಾದಶಿಯನ್ನ ಆಚರಿಸಿ. ಶುಭವಾಗಲಿ.